Hi viewers, good evening. Welcome to Flavour by Sheeba channel. ನನ್ನ ಚಾನೆಲ್ಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ದಯವಿಟ್ಟು ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಮನೆಯಲ್ಲಿ ನೀವು ಹಾಲು ಕಾಯಿಸಿದಂಥ ಆ ಹಾಲು ತಣ್ಣಗಾದ ಮೇಲೆ ಬರುವಂಥ ಹಾಲಿನ ಕೆನೆಯಲ್ಲಿ ಬೆಣ್ಣೆ ತೆಗೆಯೋದು ಹೇಗೆ, ತುಪ್ಪ ಮಾಡೋದು ಹೇಗೆ ಅಂತ ಭಾಳ ಈಸಿಯಾಗಿ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಒರ್ಜಿನಲ್ ಮನೇಲಿ ಮಾಡೋದಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಮಾಡಿ, ದೊಡ್ಡ ಕೆಲಸ ಏನಲ್ಲ, ಅದು ಭಾಳ ಈಸಿ ಕೆಲಸ. ಈಗ ನಾವು ನಂದಿನಿ ಹಾಲು ಪ್ಯಾಕೆಟ್ ತೊಗೊಳ್ಳುವಾಗ ಆರೆಂಜ್ ಕಲರ್ಗೆ ಚೆನ್ನಾಗಿ ಹಾಲಿನ ಕೆನೆ ಬರುತ್ತೆ. ನಾನು ಅದೇ ಯೂಸ್ ಮಾಡೋದು ಯಾವಾಗಲೂ. ನೋಡಿ, ಹಾಲಿನ ಕೆನೆನ ತೆಗೆದು ಇಟ್ಕೊಳ್ಬೇಕು ಫ್ರಿಡ್ಜಲ್ಲಿ. ಅದು ಫ್ರೀಸಲ್ಲಿ ಏನು ಇಡೋದು ಬೇಡ. ಒಂದು ವಾರದ ಹಾಲಿನ ಕೆನೆ ಇದು. ಅದಕ್ಕೇನು ಮಜ್ಜಿಗೆ ಮೊಸರು ಏನು ಮಿಕ್ಸ್ ಮಾಡೋದು ಬೇಡ. ಇದರಲ್ಲಿ ನೋಡಿ, ಒಂದು ಅರ್ಧ ಮಿಕ್ಸಿಗೆ ಹಾಕಿ ಜಾರ್ಗೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಎರಡು ಸೆಕೆಂಡು ಗ್ರೈಂಡ್ ಮಾಡ್ಕೊಳ್ಳಿ ಅದನ್ನು ಫಸ್ಟು. ನೋಡಿ, ಈ ಥರ ಆಗಿರುತ್ತೆ. ಅದಾದ ಮೇಲೆ ಕೋಲ್ಡ್ ವಾಟ್ರ್ ಹಾಕಬೇಕು. ಕೋಲ್ಡ್ ವಾಟ್ರನ್ನ ಅದು ಮುಳುಗುವಷ್ಟು ಹಾಕ್ಕೊಳ್ಬೇಕು. ಆಮೇಲೆ ಮತ್ತೆ ಮಿಕ್ಸಿನ ಜಾರನ್ನ ಗ್ರ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಆಗ ನೋಡಿ, ಬೆಣ್ಣೆ ಎಲ್ಲ ಹಿಂಗೆ ಬರುತ್ತೆ. ಅದು ನಮಗೆ ಗೊತ್ತಾಗುತ್ತೆ ಗ್ರೈಂಡ್ ಆಗ್ತಿರುವಾಗ ಫಸ್ಟ್ ಒಂಥರ ಗಟ್ಟಿ ಆಗ್ತದೆ. ಹಾಗೂ ಬೇಕಂದರೆ ಸ್ವಲ್ಪ ಕೋಲ್ಡ್ ವಾಟರ್ ಇನ್ನೊಂಚೂರು ಹಾಕ್ಕೊಡ್ಬೋದು. ಅದಾದಮೇಲೆ ಈ ಬೆಣ್ಣೆ ಆಗುವಂಥ ಟೈಮಲ್ಲಿ ಜಾರು ಒಂಚೂರು ಶೇಕ್ ಆಗ್ತದೆ. ಆಗ ಆಫ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬೆಣ್ಣೆ ಬಂದಿರುತ್ತೆ. ಈ ಥರ ನಾನು ಬೆಣ್ಣೆ ತೆಗಿತಾ ಇದ್ದೀನಿ ಹಾಲಿನ ಕೆನೆಯಲ್ಲಿ. ನಾವು ಎಷ್ಟು ಹಾಲಿನ ಕೆನೆ ಇರುತ್ತೋ ಅಷ್ಟು ಬೆಣ್ಣೆ ನಮಗೆ ಸಿಗುತ್ತೆ. ನೋಡಿ, ಒರಿಜಿನಲ್ ಬೆಣ್ಣೆ ಎಲ್ಲದಕ್ಕೂ ಯೂಸ್ ಮಾಡ್ಕೊಳ್ಬೋದು. ಇದನ್ನು ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬಾಣಲೀಲಿ ಈ ಬೆಣ್ಣೆ ಎಲ್ಲ ಹಾಕ್ಕೊಳ್ಳಿ. ಹಾಗೇ ಬೆಣ್ಣೆನೂ ಇಟ್ಕೊಳ್ಬೋದು. ಬಟರ್ ಚಿಕನ್ಗೆ, ಬೆಣ್ಣೆ ದೋಸೆಗೆಲ್ಲ ಯೂಸ್ ಮಾಡ್ಕೊಳ್ಬೋದು. ಜಾಸ್ತಿ ಇದ್ದರೆ ಈ ಥರ ತುಪ್ಪನೂ ಮಾಡ್ಕೊಳ್ಬೋದು. ಈ ಬೆಣ್ಣೆ ಕಾಯಿಸುವಾಗ ಬೆಣ್ಣೆ ಕರ್ಗಕ್ಕೆ ಬಿಡಬೇಕು. ಅದು ಕರಗುವಂಥ ಸಮಯದಲ್ಲಿ ನೋಡಿ, ಈ ಥರ ಕರಗುವಾಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತೀನಿ. ವೀಳ್ಯದೆಲೆನೂ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚ ಮೆಂತ್ಯ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಅದಾದಮೇಲೆ ಜೀರಿಗೆ ಹಾಕ್ತಿದ್ದೀನಿ. ಇದೆಲ್ಲ ಹಾಕುವಾಗ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ, ಚೆನ್ನಾಗಿ ತರಿ ತರಿಯಾಗಿ ಬರುತ್ತೆ ತುಪ್ಪ. ನೀವು ಮನೇಲಿ ಮಾಡಿ ನೋಡಿ. ಈಗ ಇದಿಷ್ಟನ್ನು ಹಾಕ್ಬಿಟ್ಟು ಆ ತುಪ್ಪನ ಬೆಣ್ಣೆನ ಕರಗಿಸ್ತಾ ಇರಬೇಕು. ಜೀರಿಗೆ ಹಾಕ್ತಾಯಿದ್ದೀನಿ ಈಗ. ಅದಾದಮೇಲೆ ಅದು ಕರಗ್ತಾ ಇರ್ತದೆ. ಕೆಲವರು ತುಪ್ಪ ತಿಂದರೆ ಎದೆ ಉರಿ ಆಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಅಂಥವ್ರಿಗೆ ಜೀರಿಗೆ ಹಾಕಿದ್ರೆ ಅದು ಆ ಥರ ಎಲ್ಲ ಆಗೋದಿಲ್ಲ. ಇದು ನೋಡಿ, ಕರಗಿಸ್ ಬೆಣ್ಣೆ ಕರಗಿದೆ. ಈಗ ನೊರೆ ನೊರೆ ಹೆಂಗಿರುತ್ತೆ ಈ ಥರ. ಇದು ಹೇಗೆ ಅದು ಕರೆಕ್ಟ್ ಮೆಷರ್ ಹೇಗೆ ಅಂತ ಹೇಳ್ಕೊಡ್ತೀನಿ. ಆ ನೊರೆ ನೊರೆ ಹೆಂಗಿರುತ್ತೆ. ಅದಾದಮೇಲೆ ನಾವು ನೋಡಿ ಹಿಂಗಿರುತ್ತಲ್ವ, ಕುದೀತಾ ಇದೆ ಈಗ. ಈಗ ಏನು ಮಾಡಬೇಕು, ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಫಸ್ಟು ಫುಲ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಕುದಿ ಬರೋ ತನಕ. ನೋಡಿ ಈಗ ಹಿಂಗೆ ತರಿ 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 ಹಂಗೆ ಬರುತ್ತೆ. ಇದು ಆದಮೇಲೆ ಸಿಮ್ಮಲ್ಲೇ ಇರಲಿ ಅಲ್ಲಿವರೆಗೂ. ನೋಡಿ ಹಿಂಗೆ ತರಿ ತರಿ ಹಿಂಗೆ ಒಡ್ಕೊಂಡಂಗಿರುತ್ತೆ. ನೋಡಿ ಈಗ ತುಪ್ಪ ರೆಡಿಯಾಗಿದೆ. ಕೆಳಗಡೆ ಬ್ರೌನ್ ಕಲರಲ್ಲಿ ಸ್ವಲ್ಪ ಮಾತ್ರ ಗಷ್ಟ ಸಿಗುತ್ತೆ ನಮಗೆ. ಕರೆಕ್ಟ್ ಮೆಷರ್ ಏನಂದರೆ ಕರ್ಬೇವಿನ ಸೊಪ್ಪು ಸಿಡಿಯುತ್ತೆ, ಅದು ಕರೆಕ್ಟ್ ಮೆಷರ್. ನೋಡಿ ಎಷ್ಟು ಒಳ್ಳೆ ತುಪ್ಪ ಸಿಕ್ಕಿದೆ. ಎಷ್ಟು ನಮಗೆ ಹಾಲಿನ ಕೆನೆ ಇತ್ತು ಅಷ್ಟೇ ಬೆಣ್ಣೆ ಸಿಕ್ತು, ಅಷ್ಟೇ ತುಪ್ಪನೂ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.